ನಮಸ್ಕಾರಗಳು. ರಾಷ್ಟ್ರೀಯ ದೇಹಾಂಗ ದಾನ ಜಾಗೃತಿ ಸಮಿತಿ, ಶ್ರೀ ಮಾತೆ ಶಾರದಾ ಸಾಹಿತ್ಯ ಸೇವಾ ವೇದಿಕೆ, ದೇಹಾಂಗದಾನ ಸಾಹಿತ್ಯ ಪರಿಷತ್ ಕರ್ನಾಟಕ. ವಿಶ್ವ ರಕ್ತದಾನದ ದಿನದ ಪ್ರಯುಕ್ತ ಕವನ ವಾಚನ ಸ್ಪರ್ಧೆಗಾಗಿ. ವಿಷಯ: ರಕ್ತದಾನ ಜೀವದಾನ. ಶೀರ್ಷಿಕೆ: ಸಾಂತ್ವನ ನೀಡೋಣ. ಮಾಡಬೇಕಿದೆ ನಾವೆಲ್ಲರೂ ರಕ್ತದಾನ ಜೀವದಾನ. ಉಳಿಸಬೇಕಿದೆ ರಕ್ತದಿ ಮಗದೊಂದು ಪ್ರಾಣನ. ನೋಡಬೇಕಿಲ್ಲ ಯಾವುದೇ ಜಾತಿ ಧರ್ಮನ. ಇದರ ವಿಷಯದಲ್ಲಿ ಎಲ್ಲರೂ ಸಮಾನ. ದಾನದ ಶಿಬಿರಕ್ಕೆ ಪ್ರೋತ್ಸಾಹ ಕೊಡೋಣ. ಒಮ್ಮೆಯಾದರೂ ರಕ್ತವ ಕೊಟ್ಟು ನೋಡೋಣ. ನೊಂದ ಮನಸ್ಸುಗಳಿಗೆ ಸಾಂತ್ವನ ನೀಡೋಣ. ಅಲ್ಲಸಲ್ಲದ ವಿಷಯಗಳಿಗೆ ಕಿವಿ ಕೊಡದಿರೋಣ. ಮುದುಡಿದ ಮನಸ್ಸು ಅರಳಿಸಿ ನೋಡುವ. ಅನೇಕ ಕುಟುಂಬಗಳಿಗೆ ಸಂತೋಷ ಹರಡುವ. ಮನಸ್ಸು ಆತ್ಮದಲ್ಲಿ ಶಾಂತಿಯನ್ನು ಅನುಭವಿಸುವ. ವಿಶೇಷ ವ್ಯಕ್ತಿಯೆಂದು ಭಾವಿಸುವ. ರಕ್ತ ಕೊಟ್ಟರೆ ದೇಹ ಕ್ಷೀಣಿಸುವುದಿಲ್ಲ. ಇದಕ್ಕೆ ಪರ್ಯಾಯ ಯಾವಾಗಲೂ ಮತ್ತೊಂದಿಲ್ಲ. ಮೂರು ತಿಂಗಳಿಗೊಮ್ಮೆ ಮಾಡೋಣ ದಾನ. ನಾವು ನಿರ್ಧರಿಸೋಣ ಪ್ರತಿಜ್ಞೆಯನ್ನು ಈ ದಿನ. ಧನ್ಯವಾದಗಳು.